Hello, good morning, welcome back to the channel Krupa Malnad. ನಾನು ಕೃಪಾ. Good morning. Time ಬಂದು ಆರು ಕಾಲಾಯಿತು. ನಮ್ಮನೆಯವರು ಕೂಡ ಊರಿಗೆ ಹೋದರು. ಇವತ್ತು ಏನೂ ಕೆಲಸ ಇಲ್ಲ ನನಗೆ. ಯಾಕೆ ಅಂದರೆ ನಮ್ಮನೆಯವರು ಇವತ್ತು ಶಿವಮೊಗ್ಗ ಹೋಗ್ತಿದ್ದಾರೆ. ಅವರ ಫ್ರೆಂಡಿನ ಕಾರೇನೋ ಸರ್ವಿಸಿಗೆ ಕೊಡಬೇಕಂತೆ, ಹಾಗಾಗಿ ಅದಕ್ಕೆ ನಾನಿವತ್ತು ಸುಮ್ಮನೆ ಅತ್ಲಾಗ ವೀಡಿಯೋ ಮಾಡೋದು ಬೇಡ ಅಂತಲೂ ಅಂದ್ಕೊಂಡೆ. ನಮ್ಮನೆಯವರು ನಿನ್ನೆ ಬರ್ತಾ ತೋಟದಿಂದ ಇದನ್ನು ತಂದಿದ್ದಾರೆ, ಅವರೆಕಾಳು ತಂದಿದ್ದಾರೆ. ಅವರು ಅವರೆಕಾಳು ಖಾರ ಬೇಳೆ ಮಾಡಿ ರೊಟ್ಟಿ ಮಾಡು ಅಂದಿದ್ರು. ನಾನು ಬೇಡ, ಇವತ್ತು ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದೆ. ಅವರೆಕಾಳು ಹಾಕಿ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಮಾಡ್ತೀನಿ ಕೂಡ. ಹಾಗಾಗಿ ಆರಾಮಾಗಿ ಕುತ್ಕೊಂಡಿದ್ದೀನಿ, ಏನೂ ಕೆಲಸ ಇಲ್ಲ. ಮಧ್ಯಾಹ್ನಕ್ಕೂ ಸಾಂಬಾರಿದೆ, ಒಂಚೂರು ಅನ್ನ ಮಾಡಿಕೊಂಡ್ರೆ ಸಾಕು. ಈಗ ಸಿಂಬಾಗೂ ಅನ್ನ ಇಲ್ಲ, ಒಂದು ಸ್ವಲ್ಪ ಇಷ್ಟು ಮಾತ್ರ ಇದೆ. ನಾನು ರೊಟ್ಟಿ ಮಾಡೋದು ಅಂತ ಹೇಳಿ, ಮತ್ತು ಅವರಿದ್ದಿದ್ದು ಇವತ್ತು ಮನೇಲಿದ್ದಿದ್ರೆ ಅವರಿದ್ದಿದ್ರೆ ರೊಟ್ಟಿನೇ ಮಾಡ್ತಿದ್ದೆ. ಮತ್ತು ಅವರು ಬರ್ತಾರೆ, ಗಡಿ ಬಿಡಲಿ ಸುಮ್ಮನೆ ತಿಂಡಿ ತಿನ್ಕೊಂತಾರೆ ಹೋಗ್ತಾರೆ. ಹಾಗಾಗಿ ಇವತ್ತೊಂದಿನ ಯಾಕೋ ನನಗೂ ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತು ರೊಟ್ಟಿನ. ಅದು ಮಾಡಿದ್ರೆ ತುಂಬ ಟೈಮ್ ತೊಗೊಳುತ್ತೆ. ಅವ್ರು ಇರಲ್ಲ ಅಂತ ಗೊತ್ತಾದ ತಕ್ಷಣ ಬೇಜಾರು ಬೇಜಾರು ಅನ್ಸೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಬೇಡ ಅಂತ ಹೇಳಿ ನಾನಿವತ್ತು ರೊಟ್ಟಿನ ಕ್ಯಾನ್ಸಲ್ ಮಾಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಇವತ್ತು ಅದೇ ವೀಡಿಯೋ ಮಾಡೋದು ಬೇಡ, ಇವತ್ತು ಏನು ಕಂಟೆಂಟ್ ಇರೋದಿಲ್ಲಲ್ಲ, ಹಾಗಾಗಿ ಬೇಡ ಅಂತ ಕೂಡ ಅಂದ್ಕೊಂಡೆ. ಆಮೇಲೆ ಇವತ್ತಿಂದ ನಾಳೆದು ಎರಡೂ ಸೇರಿಸಿ ಅತ್ಲಾಗ ಹಾಕಿಬಿಡೋಣ ಅಂತೇಳಿ ವೀಡಿಯೋನ ಶುರು ಮಾಡಿದೆ. ಬನ್ನಿ, ಇವತ್ತಿನ ವ್ಲಾಗ್ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ. ಆಮೇಲೆ ನಾಳೆ ವ್ಲಾಗ್ನು ಸೇರಿಸಿ ಇದ್ರ ಜೊತೆಗೆ ಹಾಕ್ತೀನಿ. ಇವಾಗ ಹಾಗೆ ಆಗಿದೆ, ಸುಮಾರು ಸಲ ಎರಡೆರಡು ದಿನ ವ್ಲಾಗ್ ಸೇರಿಸಿ ಹಾಕೋದಾಗಿದೆ. ಒಂದೊಂದು ದಿನ ಏನೂ ಇಲ್ದಾಗ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ವೀಡಿಯೋ ಮಾಡೋದಕ್ಕಂತೂ ಬಿಡೋಕ್ಕಾಗೋದಿಲ್ಲ.
ನಿನ್ನೆ ಸಂಜೆ ಸ್ವಲ್ಪ ನಾನು ನಮ್ಮ ಮನೆಯವರು ದಿನಸಿ ತರೋಣ ಅಂತ ಹೋಗಿದ್ವಿ. ನೆಲ್ಲಿಕಾಯಿ ಇರಲಿಲ್ಲ, ಹಾಗಾಗಿ ನೆಲ್ಲಿಕಾಯಿ ತೊಗೊಂಡೆ. ತುಂಬ ಫ್ರೆಶ್ ಆಗಿತ್ತು. ಆದರೆ ನಾನು ತುಂಬ ತೊಗೊಳ್ಳೋದಿಲ್ಲ, ಯಾಕಂದರೆ ತುಂಬ ದಿನ ಇಟ್ಟರೆ ಅದು ಹಾಳಾಗಿಬಿಡುತ್ತೆ. ಹಾಗಾಗಿ ಯಾವಾಗ ಬೇಕೋ ಆವಾಗ ತಗೊಳ್ಳೋಣ ಅಂತ ಹೇಳಿ. ಇನ್ನೇನು ಮಗ ಮನೆಗೆ ಬರ್ತಾನಲ್ವ, ಹಾಗಾಗಿ ಮಗ ಮನೆಗೆ ಬರ್ತಾನೆ ಅಂತ ಅವನಿಗೆ ಏನೇನು ಬೇಕೋ ಅದೆಲ್ಲ ಒಂದು ಸ್ವಲ್ಪ ತೊಗೊಬಂದೆ. ತುಂಬ ಅಲ್ಲ, ನನಗೆ ಏನೇನು ನೆನಪಾಯಿತೋ ಅದನ್ನು ತೊಗೊಂಡು ಬಂದೆ. ನಾನು ಹೊರಗಡೆ ಹೋಗದೆ ಕೂಡ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಹೋಗಿದ್ದೆ. ನೋಡಿ ನಮ್ಮ ಸಿಂಬ ದಿನಸಿ ಎಲ್ಲ ತೆಗೆದಿಡ್ತಾ ಇದ್ದೀನಲ್ಲ, ಏನೋ ತಂದಿದ್ದಾಳೆ ನನಗೂ ಅಂತ ನೋಡ್ತಾ ಇದ್ದಾನೆ. ಅವನಿಗೆ ಹೋಟೆಲಿಗೆ ಹೋಗದೆ ಕೂಡ ಸುಮಾರು ದಿನ ಆಗಿತ್ತಲ್ಲ, ಯಾಕೋ ಸೂಪ್ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ಸೂಪಿ ಸೂಪಿನ ಸ್ಯಾಚೆಟ್ ಎರಡು ತೊಗೊಂಡು ಬಂದೆ. ಹಾಗೆ ಟ್ಯಾಂಗ್ ತೊಗೊಬಂದೆ. ಜ್ಯೂಸ್ ಚೆನ್ನಾಗಾಗುತ್ತೆ, ಅದರಲ್ಲಿ ಮ್ಯಾಂಗೋ ಫ್ಲೇವರ್, ಆದರೆ ನನ್ನ ಇಷ್ಟವಾಗಿರೋದು ತಂದಿದ್ದೀನಿ. ಇದು ಸೋಪಿನ ಪುಡಿ ಅಂತ ತಂದಿದ್ದೀನಿ, ನೋಡಿದ್ರೆ ಲಿಕ್ವಿಡ್ ಅದು, ನಾನು ನೋಡಲೇ ಇಲ್ಲ ಅಲ್ಲಿ. ನನಗೆ ಬಾತ್ರೂಮ್ ತೊಳೆಯೋದಕ್ಕೆ ಸರ್ಫೆಕ್ಸೆಲ್ ಹಾಕ್ತೀನಿ, ಅದು ಘಮ ಘಮ ಅಂತಿರುತ್ತೆ. ಹಾಗಾಗಿ ಆದರೆ ಅದು ನೋಡಿದ್ರೆ ಲಿಕ್ವಿಡ್ಡು. ನಮ್ಮ ಮನೆಯವ್ರಿಗೆ ಅದನ್ನು ವಾಪಸ್ ಕೊಡಿ ಅಂದೆ. ವಾಷಿಂಗ್ ಮಷೀನಿಗೆ ಹಾಕಿ ಖಾಲಿ ಮಾಡು, ನಾನು ಅದನ್ನು ವಾಪಸ್ ಕೊಡೋದಿಲ್ಲ ಅಂದರು. ನಮ್ಮ ಮನೆಯವರು ಅದೇ ಹೇಳ್ತಾರಂತ ನಂಗೆ ಗೊತ್ತಿತ್ತು. ಮಗ ಬರ್ತಾನೆ ಅಂತ ನೋಡಿ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಅಂತ. ಹುರುಳಿ ಸಾರು ಇಷ್ಟ ಅಲ್ಲ ಅವನಿಗೆ, ಹಾಗಾಗಿ ಹುರುಳಿ ಕೂಡ ತೊಗೊಂಡು ಬಂದಿದ್ದೆ. ಸ್ವಲ್ಪ ಅವನಿಗೂ ಬೇಕಾಗಿದ್ದು ನಮಗೂ ಬೇಕಾಗಿರೋದನ್ನು ಹೋಗಿ ತೊಗೊಂಡು ಬಂದ್ವಿ ನಿನ್ನೆ ಸಂಜೆ. ಸಂಜೆ ಹೋಗಿಲ್ಲ, ರಾತ್ರಿ ಹೋಗಿದ್ವಿ. ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಯಾಕೋ ನಂಗೆ ಬೇಜಾರು ಬೇಜಾರು ಅನ್ನಿಸ್ತಾ ಇದೆ ಅಂತ ಅಂದೆ. ಮನೆಯಿಂದ ಹೊರಗೆ ಹೋಗದೆ ನಾನು ಒಂದು ಹದಿನೈದು ಇಪ್ಪತ್ತು ದಿನ ಆಗಿತ್ತು ಅನಿಸುತ್ತೆ. ನಾನು ಒಂದೊಂದು ಸಲ ಗೇಟೇ ದಾಟಿ ಇರೋದಿಲ್ಲ, ಹಾಗೂ ಆಗಿರುತ್ತೆ. ಈ ಸಲನೂ ಹಾಗೆ ಆಗಿತ್ತು. ಅದೊಂಥರ ಅಭ್ಯಾಸ ಆದಂಗೆ ಆಗಿಬಿಡುತ್ತೆ, ಎಲ್ಲೂ ಹೋಗ್ಬೇಕಂತ ಆಮೇಲೆ ಅನ್ಸೋದೇ ಇಲ್ಲ. ಆಮೇಲೆ ನಂಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ ಅಂದೆ. ಅದಕ್ಕೆ ನಮ್ಮ ಮನೆಯವರು ಬಾ, ಹೆಂಗಿದ್ರು ದಿನಸಿ ಎಲ್ಲ ಬೇಕು ಅಂತಿದ್ದೆಲ್ಲ, ಹಾಗೆಯೇ ಇದು ಬರೋದ್ರೊಳಗೇ ಯುಗಾದಿ ಹಬ್ಬ ಮುಗ್ದಿರುತ್ತೆ. ಯುಗಾದಿ ಹಬ್ಬಕ್ಕೆ ನನಗೆ ಸ್ವಲ್ಪ ಏನಾದರೂ ಬೇಕಿರುತ್ತಲ್ವ, ಹಾಗಾಗಿ ನಂಗೆ ಏನು ಬೇಕೋ ಅದನ್ನು ಹೋಗಿ ತೊಗೊಂಡು ಬಂದೆ. ನಾನು ಮುಂಚೆನೇ ಮೈದಾ ಅದೆಲ್ಲ ತರಿಸಿ ಇಟ್ಕೊಂಡಿದ್ದೆ. ಒಂಥರ ಸುಮ್ಮನೆ ಹಬ್ಬ ಹಬ್ಬದ ಸಂತೆ ಅಂತಾರಲ್ವ, ಹಾಗೆ ಹೋಗಿ ಮಾಡ್ಕೊಂಡು ಬಂದ್ವಿ ನಾನು ನಮ್ಮ ಮನೆಯವರು. ಹಾಗೆಯೇ ನೆನ್ನೆ ಬೆಣ್ಣೆ ಕೂಡ ತೆಗೆದಿಟ್ಟಿದ್ದೆ. ನಾನು ಬೆಣ್ಣೆನ ಫ್ರಿಜ್ಜಲ್ಲಿ ಇಡೋದಿಲ್ಲ, ಫ್ರೀಝರಲ್ಲಿ ಇಡ್ತೀನಿ. ಯಾಕಂದರೆ ಇದು ಒಂದು ಒಂದು ತಿಂಗಳದ್ದು ಅನಿಸುತ್ತೆ ಬೆಣ್ಣೆ. ಫ್ರಿಜ್ಜಲ್ಲಿ ಇಟ್ಟರೆ ವಾಸನೆ ಬಂದುಬಿಡುತ್ತೆ. ನೀವು ಫ್ರೀಝರಲ್ಲಿ ಇಟ್ಟು ಹಾಗೇನಾದರೂ ಒಂದು ತಿಂಗ್ಳುಗಟ್ಟಲೆ ಇಡ್ತೀನಿ ಅನ್ನೋದಿದ್ದರೆ ಫ್ರೀಝರಲ್ಲಿ ಇಟ್ಟರೆ ಯಾವುದೇ ತಿರ ರೀತಿಯಾಗಿರೋ ವಾಸನೆ ಬರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಾನು ನಮ್ಮನೆಯಲ್ಲಿ ಅಂದರೆ ಊರಿಂದ ತಂದಿರೋ ಬೆ ತುಪ್ಪ ಮಾತ್ರ ತಿಂತೀವಿ ನಾವು. ನಾವೇ ಮನೇಲಿ ಮಾಡ್ತೀನಲ್ವ, ಆ ತುಪ್ಪ ತಿನ್ನೋಕ್ಕೆ ನಮ್ಮನೆಯವ್ರು ಅಷ್ಟು ಇಷ್ಟಪಡೋದಿಲ್ಲ. ಅದು ಅವ್ರಿಗೆ ಅಷ್ಟು ಒಂಥರ ಘಮ ಘಮ ಅಂತ ಅನ್ಸಲ್ಲ ಅಂತಂದರೆ ಇವತ್ತು ತುಂಬ ಚೆನ್ನಾಗಿತ್ತು ಈ ಸಲ. ತೋರಿಸ್ದೆ ಅವರಿಗೆ, ನೋಡಿ ಹೆಂಗೆ ಕಾಯಿಸಿದ್ದೀನಿ ನಾನು ತುಪ್ಪನ ಅಂತ ಹೇಳಿ. ತುಪ್ಪ ಕಾಯಿಸ್ಬೇಕಿದ್ರೆ ನಾನು ಏನೂ ಹಾಕಲ್ಲ, ನಾನು ಬರೀ ಉಪ್ಪು ಮಾತ್ರ ಹಾಕ್ತೀನಿ. ಕೆಲವೊಬ್ಬರು ಮಸಾಲ ಪದಾರ್ಥಗಳೆಲ್ಲ ಹಾಕ್ತಾರೆ, ಲವಂಗ, ಆಮೇಲೆ ಏಲಕ್ಕಿ, ಮೆಣಸಿನ್ಕಾಳು, ಅರಿಶಿನ, ಅಚ್ಕಾರದ ಪುಡಿ ಏನೇನೋ ಹಾಕ್ತಾರೆ. ಅದನ್ನು ಏನೂ ಹಾಕಲ್ಲ, ಜಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಅದು ಇನ್ನೇನು ಕಾದಿದೆ ಇಳಿಯೋ ಟೈಮಲ್ಲಿ ಒಂದೆರಡು ವೀಳ್ಯದೆಲೆ ಹಾಕ್ತೀನಿ, ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಅದೇ ದೇವ್ರ ದೀಪಕ್ಕೇನಾದರೂ ಕಾಯಿಸ್ತೀನಿ ಅನ್ನೋದಿದ್ದರೆ ನಾನು ಉಪ್ಪನ್ನು ಕೂಡ ಹಾಕೋದಿಲ್ಲ, ಹಾಗೆ ಚಪ್ಪೆ ತುಪ್ಪನೇ ಮಾಡೋದು. ನಾನು ಇವತ್ತು ಹಾಗೇ ತಿನ್ನೋಕ್ಕಾದರೂ ಆಗುತ್ತೆ, ಇಲ್ಲ ದೇವ್ರ ದೀಪಕ್ಕಾದರೂ ಆಗುತ್ತೆ ಅಂತ ಅವತ್ತು ಕೂಡ ನಾನು ಉಪ್ಪನ್ನ ಹಾಕಿರಲಿಲ್ಲ. ನೋಡಿ ಇಷ್ಟು ಬೆಣ್ಣೆ ಸಾರಿ ತುಪ್ಪ ಬಂತು. ಏನೋ ಒಂಥರ ನಾವು ಮನೇಲೇ ಮಾಡಿರ್ತೀವಲ್ವ, ಅದು ಖುಷಿನೇ ಬೇರೆ ಅನಿಸುತ್ತೆ. ನಮ್ಮ ಚಿನ್ನಿ ಇದ್ದಿದ್ದರೆ ಮನೇಲಿ ತುಪ್ಪ ಕಾಸೋ ಹಾಗೆ ಇರಲಿಲ್ಲ ಅವಳಿಗೆ. ತುಪ್ಪ ಹಾಲು ಆಮೇಲೆ ಆ ಥರದ್ದೆಲ್ಲ ಅವಳು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಅಂದರೆ ಇಂಡೈರೆಕ್ಟಾಗಿ ಹಾಕಿದ್ರೆ ತಿಂತಾಳೆ, ಡೈರೆಕ್ಟಾಗಿ ಹಾಕಿದ್ದೇನಾದ್ರು ನೋಡಿದ್ರೆ ಅವಳು ಅಷ್ಟು ಇಷ್ಟಪಡೋದಿಲ್ಲ. ಅವಳಿದ್ದಾಗ ಯಾವಾಗಲೂ ನಾನು ತುಪ್ಪನ ಕಾಯಿಸ್ತಿರ್ಲಿಲ್ಲ. ಅವಳೇನಾದ್ರು ಸ್ಕೂಲಿಗೆ ಹೋಗೋ ಟೈಮಲ್ಲಿ ನಾನು ತುಪ್ಪನ ಕಾಯಿಸ್ತಾ ಇದ್ದೆ. ಹಾಗೆ ಇವತ್ತು ಉಪ್ಪಿಟ್ಟಿಗೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಅಕ್ಕಿ ರವೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಅಕ್ಕಿ ರವೆ ಉಪ್ಪಿಟ್ಟಿಗೂ ಅವರೆಕಾಳು ಹಾಕಿದ್ರೆ ಚೆನ್ನಾಗಾಗುತ್ತೆ, ಆದರೆ ಬೇಡ, ಇದು ಏನದು ಸಣ್ಣ ರವೆ ಬರುತ್ತಲ್ವ, ಬಾಂಬೆ ರವೆ, ಅದರಲ್ಲೇ ಮಾಡೋಣ ಅಂತ ಅದರಲ್ಲೇ ಮಾಡ್ತಾಯಿದ್ದೀನಿ. ಆದರೆ ತರಕಾರಿ ಎಲ್ಲ ಹಾಕಿದಾಗ ಆ ಬಾಂಬೆ ರವೆದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಲೂಗಡ್ಡೆ, ಬೀನ್ಸ್ ಹಾಗೆ ಟೊಮೆಟೊ ಹಾಕ್ತಾಯಿದ್ದೀನಿ. ಇವತ್ತು ಚಿನ್ನಿ ಮಾಡ್ತಾಳಲ್ವ, ಸ್ವಲ್ಪ ಅದೇ ಥರ ಮಾಡೋಣ ಅಂತ. ಅವಳು ನಾನಾದರೆ ಹುಣಸೆ ರಸ ಹಾಕ್ಬಿಡ್ತೀನಿ, ಅವಳಿಗೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಅದೆಲ್ಲ ಜಾಸ್ತಿ ಇರಬೇಕು. ಅವಳು ಫ್ರೆಂಡ್ ಹೇಳ್ಕೊಟ್ಟಿದ್ದಂತೆ. ನೋಡಿ ಅವರೆಕಾಳಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಮ್ಮ ಮನೆಯವರು ಹತ್ತು ನಿಮಿಷದಲ್ಲಿ ಸುಲಿದಾಗುತ್ತೆ ಅಂತ ಅಂದ್ಕೊಂಡಿದ್ರಂತೆ, ತೋಟದಲ್ಲಿ ಬಿಟ್ಟಿದ್ದೆ ಇದು ತೊಗೊಬಂದಿದ್ದಾರೆ. ಒಂದು ಗ ಅರ್ಧ ಗಂಟೆ ಬೇಕಾಯ್ತಂತೆ ಅದ್ರ ಸಿಪ್ಪೆ ಸುಲಿಯೋಕ್ಕೆ. ಅದೇ ಅಂದೆ, ನಮಗಾದರೆ ತಂದು ಇಲ್ಲಿ ಮನೇಲಿ ಎರಡೆರಡು ಕೆ ಜಿ ಇಟ್ಟಿರ್ತೀರ, ಹೆಂಗೆ ತೆಗಿಬೇಕು ನಾವು ಸಿಪ್ಪೆನ ಅಂತ ಅಂತ ಇದ್ದೆ ನಾನು. ಹೌದು ಮರೀತಿ, ಭಾಳ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಇವತ್ತು ಎದ್ದಿದ್ದು ಕೂಡ ಈಗ ದಿನ ನಾನು ಬೇಗನೆ ಏಳ್ತೀನಿ, ತುಂಬ ಕಮ್ಮಿ. ಈಗ ಆರು ಗಂಟೆ ಆರು ಕಾಲಿಗೆಲ್ಲ ನನಗೆ ತುಂಬ ಲೇಟಾಗಿದೆ ಅನ್ನೋ ಥರ ಆಗುತ್ತೆ. ನಾನು ನಾಲ್ಕು ಮುಕ್ಕಾಲು ನಾಲ್ಕೂವರೆ ನನ್ನ ಟೈಮ್ ಆಗಿಬಿಟ್ಟಿದೆ ಈಗ ಏಳೋದು. ಹಾಗೆದ್ರೆ ನನಗೆ ಬೇಗ ಕೆಲಸ ಕೂಡ ಆಗುತ್ತೆ, ಮತ್ತು ನನಗೆ ಅಂತ ಟೈಮ್ ಸಿಗುತ್ತೆ. ಇಲ್ಲ ಅಂದರೆ ಒಂಥರ ಓಡು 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 ಥರ ಕೆಲಸ ಆಗಿಬಿಡುತ್ತೆ. ನಾನು ಅದೇ ಇವಾಗ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸ್ಬೇಕಿದ್ರೆ ನನಗೆ ಎಷ್ಟು ಕಷ್ಟ ಆಗ್ತಾಯಿತ್ತಂದರೆ ನಂಗೆ ಅವಾಗ ಏನೂ ಅನ್ನಿಸ್ತಾನೇ ಇರಲಿಲ್ಲಪ್ಪ. ಇವಾಗ ಮಾತ್ರ ನನಗೆ ಕೆಲಸ ಅಂತ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿದೆ. ಚಿನ್ನಿ ಅಂತೂ ಎಸ್ ಎಲ್ ಸಿ ಇರೋ ಟೈಮಲ್ಲಿ ಬೆಳಗ್ಗೆ ಟ್ಯೂಷನಿಗೆ ಬಿಡ್ತಿದ್ದೆ ಆರು ಗಂಟೆಗೆ, ಏಳುವರೆ ಎಂಟು ಗಂಟೆಗೆ ಹೋಗಿ ಕರ್ಕೊಂಬರ್ತಿದ್ದೆ, ಮತ್ತೆ ಒಂಬತ್ತುವರೆಗೆ ಸ್ಕೂಲಿಗೆ ಇಬ್ಬರನ್ನೂ ಬಿಡ್ತಿದ್ದೆ, ಆಮೇಲೆ ಮತ್ತೆ ಸಂಜೆ ಹೋಗಿ ಕರ್ಕೊಂಡು ಬರ್ತಿದ್ದೆ. ಇಷ್ಟು ಕೆಲಸ ಮಾಡ್ತಾಯಿದ್ದೆ. ಆವಾಗ ನನಗೇನು ಆ ಥರ ಅನ್ನಿಸ್ತಿರ್ಲಿಲ್ಲ. ಆದರೆ ಇವಾಗ ಏನೋ ಗೊತ್ತಿಲ್ಲ, ನನಗೆ ಕೆಲಸ ಕೆಲಸ ಅನ್ನೋ ಥರ, ಅಂದರೆ ಸ್ವಲ್ಪ ಒಂಥರ ಸ್ಟ್ರೆಸ್ ಥರ ಅನಿಸುತ್ತೆ. ಅದೊಂಥರ ಆ ವಯಸ್ಸು ಅನಿಸುತ್ತೆ. ಆ ವಯಸ್ಸಲ್ಲಿ ಏನು ಮಾಡಿದರೂ ಗೊತ್ತಾಗೋದಿಲ್ಲ. ಈಗ ಏಜ್ ಆಗಿದ್ದು ನಮಗೆ ಗೊತ್ತಾಗುತ್ತೆ. ನಮ್ಮ ಚಿಕ್ಕಮ್ಮ ಯಾವಾಗಲೂ ಹೇಳ್ತಾಯಿದ್ಲು, ಅವಳು ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಳ್ಳೋದು. ಅವಳು ಹೇಳಬೇಕಿದ್ರೆ ನಾನು ಯಾಕೆ ಅವಳು ಅಷ್ಟು ಬೇಗ ಹೇಳ್ತಾಳೆ ಅನ್ಕೊತಾ ಇದ್ದೆ. ಇವಾಗ ನನಗೆ ಅರ್ಥ ಆಗ್ತಾಯಿದೆ ಅವಳು ಯಾಕೆ ಅಷ್ಟು ಬೇಗ ಎದ್ದು ಕೆಲಸ ಮಾಡ್ತಾಳೆ ಅಂತ. ಹಾಗೆಯೇ ಚಿನ್ನಿ ಕೂಡ ಫೋನ್ ಮಾಡಿದ್ಲು, ಚಿನ್ನಿ ಹತ್ರ ಮಾತಾಡ್ತಾ ಇದ್ದೀನಿ. ನನ್ನ ಫೋನ್ ಸರಿ ಆಯ್ತಲ್ವ, ಅದಾದಮೇಲೆ ಕೂಡ ನನಗೆ ಎರಡು ಸಲ ಬೀಳಿಸ್ಕೊಂಡಿದ್ದೀನಿ. ನಮ್ಮ ಮನೆಯವರು ಬೈತಾಯಿದ್ರು, ನಿಂಗೇನಾಗಿದೆ ಅಂತ. ನನ್ನ ಹಳೆ ಫೋನ್ ಇದೆಯಲ್ಲ, ನಾನೀಗ ರೆಕಾರ್ಡ್ ಮಾಡ್ತಾಯಿದ್ದೀನಲ್ಲ, ಆ ಫೋನ್ನ ಒಂದು ಸಲನೂ ನಾನು ಕೆಳಗೆ ಕೆಡಗಿದ್ದೆ ನಂಗೆ ನೆನಪಿಲ್ಲ. ಆದರೆ ಈ ಹೊಸ ಫೋನ್ ಬಂದಾಗಿಂದ ಎಷ್ಟೊಂದು ಸಲ ಬಿದ್ದಿದೆ ಗೊತ್ತಾ. ನಾನು ಮಾಡೋ ತಪ್ಪೇನಂದರೆ ಫೋನ್ ಹಿಡ್ಕೊಂಡು ಮಾತಾಡ್ತಾ ಕೆಲಸ ಮಾಡ್ತಿರ್ತೀನಿ, ಹಾಗಾಗಿನೇ ಬೀಳೋದು ಜಾಸ್ತಿ. ಮೊನ್ನೆ ಒಂದಿನ ನನ್ನ ತಮ್ಮ ರಾತ್ರಿ ಫೋನ್ ಮಾಡಿದ್ದ, ಬಿತ್ತು, ಹಾಗೆ ಫೋನ್ ಇಟ್ಟು ಸುಮ್ಮನಾಗ್ಬಿಟ್ಟೆ. ಇವತ್ತು ಅಷ್ಟೇ, ಅದಕ್ಕೆ ಕಿವಿ ಹತ್ರ ಇಟ್ಕೊಂಡಿದ್ದೆ, ಲೌಡ್ ಸ್ಪೀಕರ್ ಹಾಕ್ಕೊಂಡು ಕೆಳಗಿಟ್ಕೊಂಡೆ ಮಾತಾಡ್ತಾ ಇದ್ದೀನಿ.
ಇವರು ಫೋನ್ ಮಾಡಿ ನಾನು ಬೇಗ ಬರ್ತೀನಿ, ತಿಂಡಿ ರೆಡಿ ಮಾಡು ಅಂತ ಹೇಳಿದ್ರು. ಹಾಗಾಗಿ ರೆಡಿ ಮಾಡ್ತಾ ಇದ್ದೀನಿ. ಅವರೆಕಾಳನ್ನು ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಅದು ಉಪ್ಪಿಟ್ಟಲ್ಲಿ ಬೇಯೋದಿಲ್ಲ. ಹಾಗಾಗಿ ಹಾಗೆಯೇ ಉಪ್ಪಿನ ತುಪ್ಪ ಕೂಡ ಇತ್ತಲ್ವ, ತುಪ್ಪ ಕಾಯಿಸಿರೋದಿತ್ತಲ್ವ, ಅದರಲ್ಲೇ ನೀರು ಬಿಸಿಗಿಟ್ಟಿದ್ದೀನಿ. ನಾವು ಅದಕ್ಕೆ ಉಪ್ಪಿನ ತುಪ್ಪ ಅಂತ ಹೇಳ್ತೀವಿ. ಅದನ್ನು ಮಜ್ಜಿಗೆ ಸಾರು ಮಾಡಿದಾಗ, ಈ ಥರ ಉಪ್ಪಿಟ್ಟು ಮಾಡಿದಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಅದನ್ನು ಬರೀ ಅನ್ನಕ್ಕೆ ಕೂಡ ಕಲಿಸ್ಕೊಂಡು ತಿಂತಾರೆ, ಸಾರಿ ಊಟ ಮಾಡ್ತಾರೆ. ನಾನು ಆ ಥರದ ಅಭ್ಯಾಸ ಇಲ್ಲ. ನಾನು ಏನಾದರೂ ಪಲ್ಯಗಳಿಗೆ ಸಾಂಬಾರು ಮಾಡಿದಾಗ ಅಥವಾ ಈ ಥರ ಉಪ್ಪಿಟ್ಟು ಮಾಡಿದಾಗ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಉಪ್ಪಿಟ್ಟು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಮನೆಯವರೇ ಹೇಳಿದ್ರು, ತುಂಬ ಚೆನ್ನಾಗಾಗಿದೆ ಕಣೆ ಉಪ್ಪಿಟ್ಟು ಅಂತ ಹೇಳಿದ್ರು ಅವರು. ಬೆಳಗ್ಗೆ ನಾನು ಉಪ್ಪಿಟ್ಟು ಅಂದಾಗ ಏನು ಮಾತಾಡಲಿಲ್ಲ ಅವರು. ಅವರಿಗೆ ಇದನ್ನು ಖಾರಬೇಳೆ ತಿನ್ನಬೇಕು ಅನಿಸಿತ್ತಂತೆ, ರೊಟ್ಟಿ ಖಾರಬೇಳೆ. ನಂಗೆ ಇವತ್ತು ಯಾಕೋ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಹಾಗಾಗಿ ನಾನು ಮಾಡ್ತೀನಿ ಅಂತ ಕೂಡ ಹೇಳಲಿಲ್ಲ. ಹಾಗೆ ನೆನ್ನೆ ಹಣ್ಣು ಕೂಡ ತೊಗೊಬಂದಿದ್ವಿ ಬರಬೇಕಿದ್ರೆ. ಅದೇ ಹಣ್ಣನ್ನು ಸ್ವಲ್ಪ ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಿತ್ತು. ನಾನೇನು ಅಂದ್ಕೊಂಡೆ, ಉಪ್ಪಿಟ್ಟಿನ ಜೊತೆ ಇದನ್ನು ಹಾಗೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಹೆಚ್ಚಿ ಹಾಗೆ ಬೌಲಲ್ಲಿ ಇಟ್ಟೆ. ಆದರೆ ನಮ್ಮ ಮನೆಯವರಿಗೆ ಅದು ಅಷ್ಟಿಷ್ಟ ಆಗಲಿಲ್ಲ. ಆಮೇಲೆ ನಾನು ಅವರಿಗೆ ಹಾಗೆ ಮಿಲ್ಕ್ ಶೇಕನ್ನೇ ಮಾಡಿ ಕೊಟ್ಟೆ. ಹೌದು, ಇದು ಹಾಗೆ ತಿನ್ನೋಕ್ಕಿಂತನೂ ಮಿಲ್ಕ್ ಶೇಕ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಈ ಹಣ್ಣು ಯಾವ ಥರ ವಾಸನೆ ಇರುತ್ತೆ ಗೊತ್ತಾ? ನಾನು ಕೆಕ್ಕರ್ಲಣ್ಣು ಅಂತೀನಿ ಗೊತ್ತಾ, ಮಳೆಗಾಲದಲ್ಲೆಲ್ಲ ಸಿಗುತ್ತಲ್ವ, ಸೇಮ್ ಅದೇ ಥರ ವಾಸನೆ ಇರುತ್ತೆ. ಇದರಲ್ಲಿ ನೀವೇನಾದ್ರು ಬೇರೆ ಥರ ಏನಾದರೂ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಬರೀ ಮಿಲ್ಕ್ ಶೇಕ್ ಒಂದೇ ಮಾಡ್ಕೊಂಡು ಕುಡಿಯೋದು, ಚೆನ್ನಾಗಿರುತ್ತೆ ಅದು ಮಿಲ್ಕ್ ಶೇಕ್ ಮತ್ತು ತುಂಬ ಚೆನ್ನಾಗಿರುತ್ತೆ. ಹಾಗೆ ಉಪ್ಪಿಟ್ಟು ಕೂಡ ಆಯಿತು. ಈಗ ಆ ಕುಕ್ಕರ್ ವಿಷಲ್ಗಳೆಲ್ಲ ಎಷ್ಟು ತೊಳೆದ್ರೂ ಒಂದೊಂದ್ಸಲ ಆ ಥರ ಗಲೀಜಾಗಿರುತ್ತಲ್ವ, ಅದಕ್ಕೆ ನೀವು ಕುದಿಯೋ ನೀರಿಗೆ ಅದನ್ನೆಲ್ಲ ಬಿಚ್ಚಿಬಿಟ್ಟು ಈ ಥರ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿ, ಬೇಕಿದ್ರೆ ನೀವು ವಿಮ್ ಲಿಕ್ವಿಡ್ಡು ಅದೇನಾದರೂ ಹಾಕಿದ್ರೂ ಬರುತ್ತೆ, ಇಲ್ಲ ಹಾಗೇ ಬಿಸಿ ನೀರಲ್ಲಿ ಕುದಿಸಿದ್ರೆ ಕೂಡ ಕ್ಲೀನಾಗಿ ಆಗುತ್ತೆ. ನಾನು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದು ಸಲ ಈ ಥರ ಮಾಡ್ತೀನಿ. ಅನ್ನ ಅಥವಾ ಬೇಳೆ ಏನಾದರೂ ಕೂಗಿದಾಗ ಅದ್ರ ಒಳಗಡೆ ಇರುತ್ತೆ. ಹಾಗೆ ನೋಡಿ, ಇವತ್ತು ನಮ್ಮ ಮನೆಯವರು ಪೂಜೆ ಮಾಡಿದ್ದಾರೆ. ನನ್ನ ಸ್ನಾನ ಎಲ್ಲ ಲೇಟ್ ಆಗುತ್ತೆ, ನೀವೇ ಮಾಡಿ ಅಂದೆ, ಮಾಡಿದ್ರು.
ಹಾಗೆಯೇ ಟೈಮ್ ನೋಡ್ಬೋದು, ಒಂಬತ್ತೂವರೆ ಆಗಿದೆ. ಇವತ್ತು ನಾನು ಏನು ಕೆಲಸ ಇಲ್ಲ ಅಂತ ಹೇಳಿದೆ ಗೊತ್ತಾ, ಆದರೆ ನನಗೆ ಒಂದು ಕೆಲಸ ಬಂತು, ಏನು ಅಂತ ತೋರಿಸ್ತೀನಿ. ಅಡುಗೆ ಮನೆಯೆಲ್ಲ ಒಂದು ಸಲ ಹಾಗೆ ಕ್ಲೀನ್ ಮಾಡಿಕೊಂಡು ಬಂದು ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದಷ್ಟನ್ನು ಮುಗಿಸ್ಕೊಂಡೆ. ಇವತ್ತು ಗಿಡಗಳನ್ನೆಲ್ಲ ಸ್ವಲ್ಪ ಬಿಸಿಲಿಗಿಟ್ಟಿದ್ದೆ. ನಮ್ಮ ಸಿಂಬ ಹೆಂಗೆ ಮಾಡಿದ್ದಾನೆ ಅಂದರೆ ನೋಡಿ, ಇದನ್ನು ಕಚ್ಚಿ ಕಚ್ಚಿ ಆ ಜಿಜಿ ಪ್ಲ್ಯಾಂಟು ತಂದಾಗಿಂದ ಒಂದೇ ಒಂದು ಈ ಥರದ್ದು ಹೊರಟಿತ್ತು, ಅದನ್ನು ಕೂಡ ಈ ಥರ ಕಚ್ ಕಚ್ಚಿ ಕಚ್ಚಿ ತೆಗ್ದಿದ್ದಾನೆ. ಅದಕ್ಕೆ ಇದನ್ನು ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಇದನ್ನು ಹಿಂಗೆ ಕಟ್ಟಾದರೆ ತೆಗೆದು ನೀರಲ್ಲಿ ಹಾಕಿಟ್ರೆ ಅದರಲ್ಲಿ ಬೇರು ಬರುತ್ತೆ, ಗಿಡನ ಮತ್ತೆ ಮಾಡ್ಬೋದು ಅಂತ ಹೇಳಿದರು. ನೋಡೋಣ ಅಂತ ಅದನ್ನು ಯಾಕೆ ಮಾಡಬಾರ್ದು ಅಂತ ಹಾಕಿ ಇಟ್ಟಿದ್ದೀನಿ. ನೋಡೋಣ, ಅದೇನಾದರೂ ಬೇರು ಬಂತು ಅಂದರೆ ನಿಮಗೆ ತೋರಿಸ್ತೀನಿ. ಅದು ಬರೋದಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ ಅನಿಸುತ್ತೆ. ಆ ಥರ ಏನಾದರೂ ಬಂದರೆ ತೋರಿಸ್ತೀನಿ, ನೋಡೋಣ. ಎದುರುಗಡೆ ತುಂಬ ಕಳೆ ಎದ್ಬಿಟ್ಟಿತ್ತು, ಹಾಗಾಗಿ ಯಾರನ್ನಾರು ಕೆಲಸದವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ, ಯಾರೂ ಬಂದಿರಲಿಲ್ಲ. ಹಾಗೆ ಎದುರುಗಡೆ ಮನೆಗೆ ಅನಿಶಾ ಅಂತ ಇದ್ದಾರೆ, ಅವರು ಮನೆಗೆ ಒಂದು ಒಬ್ಬರು ಬರ್ತಾರೆ. ಅವರು ಬಂದಾಗ ನಾನು ಹೇಳಿದ್ದೆ, ನಮ್ಮ ಮನೆಗೂ ಒಂಚೂರು ಕಳಿಸಿ ಅಂತ ಹೇಳಿದ್ದೆ. ಆಯಿತು ಅಂತ ಹೇಳಿ ಇವತ್ತು ಅದೇ ಕಳಿಸಿದ್ದಾರೆ. ಅವರು ಬಂದಿದ್ದಾರೆ, ಕಳೆ ತೆಗಿತಾ ಇದ್ದಾರೆ. ಅದೇ ಎಲ್ಲ ಕಡೆ ನೀರು ಬಿಟ್ಕೊಟ್ಟು ಬಂದೆ, ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಆಮೇಲೆ ಅವರು ಗುದ್ಲಿ ಇಸ್ಕೊಂಡು ಎಲ್ಲ ಕೆತ್ತಿ ಕ್ಲೀನ್ ಮಾಡಿದ್ರು. ಪ್ರತಿ ಸಲನೂ ಊರಿಂದ ಕರ್ಕೊಬರೋಕೆ ಇವರಿಗೂ ಕಷ್ಟ ಆಗುತ್ತಲ್ವ, ಹಾಗಾಗಿ ಇಲ್ಲೇ ಯಾರನ್ನಾರು ಕೇಳು ಕೇಳು ಅಂತಿರ್ತಾರೆ ಒಂದೊಂದು ಸಲ. ನಂಗೆ ಯಾರೂ ಅಷ್ಟು ಪರಿಚಯ ಇಲ್ಲ. ಈಗ ಅವ್ರು ಎದುರುಗಡೆ ಮನೆಯವರು, ಅವರು ನಾನು ಯಾವಾಗಲೂ ಮಾತಾಡ್ತೀವಿ, ಪಾಪ ಅವ್ರ ಮನೆಗೂ ಏನು ಯಾವಾಗಲೂ ಕೆಲ್ಸಕ್ಕೆ ಬರಲ್ಲ. ಈಗ ಒಂದು ಸ್ವಲ್ಪ ದಿನದಿಂದ ಬರ್ತಾ ಇದ್ದಾರೆ ಅನಿಸುತ್ತೆ. ನಾನು ಅವ್ರು ಮಾಡೋದನ್ನೆಲ್ಲ ನೋಡಿದೆ ಅಲ್ಲ, ಒಂಚೂರು ನಮ್ಮ ಮನೆಗೂ ಕಳಿಸಿ ಅಂದೆ, ಪಾಪ ಅವರು ಕಳಿಸಿದ್ರು. ಆಮೇಲೆ ನಾನು ಅದೇ ಅವ್ರಿಗೆ ಹೇಳಿದೆ, ಅವರು ಅವರಿಗೆ ಅಜ್ಜ ಅಂತಾರೆ, ನಾನು ಅದಕ್ಕೆ ಅವರಿಗೆ ಅಜ್ಜ ಅಂತ ಇದ್ದೀನಿ. ಯಾವಾಗಾದರೂ ಕೆಲಸಕ್ಕೆ ಕೆಲಸ ಇದ್ದರೆ ಕರಿತೀನಿ ಬನ್ನಿ ಅಂತ ಕೂಡ ಹೇಳಿದೆ. ಇವತ್ತೇನು ಕೆಲಸ ಇಲ್ಲ, ಅಡುಗೆ ಮಾಡೋದೇನು ಬೇಡ ಅಂತ ಅಂದ್ಕೊಂಡಿದ್ದೆ ಅಲ್ಲ, ನೆನ್ನೆದೇ ಸಾಂಬಾರಿತ್ತು. ಆಮೇಲೆ ಅವರು ಊಟ ಮಾಡ್ತೀರಲ್ವ ಅಂತ ಅಂದೆ, ಯಾಕಂದರೆ ಹನ್ನೆರಡೂವರೆ ಆಗಿತ್ತು, ಏನೂ ಕೆಲಸ ಮುಗ್ದಿರಲಿಲ್ಲ. ಅವರು ಕೆಲಸ ಮುಗಿಸ್ದಾಗ ನಾಲ್ಕೂವರೆ ಆಗಿತ್ತು. ಮತ್ತು ಊಟ ಮಾಡ್ತಾರೋ ಇಲ್ವೋ ಅಂತ ಕೇಳಿದೆ, ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ನಾನು ಅವ್ರು ಇರ್ತಾರಲ್ವ ಅಂತ ಹೇಳಿ ಅವರಿಗೆ ಅಂತ ಸ್ವಲ್ಪ ರಸಂ ಮಾಡಿದೆ. ನಿನ್ನೆ ಸಾರನ್ನ ನಾನು ಊಟ ಮಾಡೋಕ್ಕಾಗುತ್ತೆ, ಅವ್ರಿಗೆ ಸ್ವಲ್ಪ ರಸಂ ಮಾಡೋಣ ಅಂತ ಅವ್ರಿಗೆ ಸ್ವಲ್ಪ ರಸಂ ಮಾಡಿದೆ. ನಾನು ಬೇಗ ಕೆಲಸ ಮುಗಿದ್ರೂ ಅಲ್ಲಿ ಹೋಗಿ ಎಲ್ಲ ಗಿಡಕ್ಕೆ ನೀರು ಬಿಟ್ಟು ಅವ್ರಿಗೆ ಸ್ವಲ್ಪ ಕೆಲಸ ಎಲ್ಲ ಹೇಳಿ ಬರೋಷ್ಟೊತ್ತಿಗೆ ಹತ್ತು ಮುಕ್ಕಾಲಾಗಿತ್ತು. ಅವ್ರು ಬಂದಾಗೇ ಹತ್ತೂವರೆ ಆಗಿತ್ತು. ನಾನು ಅದೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಹತ್ತು ಮುಕ್ಕಾಲಾಯಿತು. ಹಾಗೆಯೇ ಮನೆ ಹತ್ರ ಕೂಡ ಏನೋ ಕೆಲ್ಸಕ್ಕೆ ಬೇರೆಯವ್ರು ಬರ್ತಾರೆ ಅಂತ ಹೇಳಿದರು. ಇವತ್ತು ಆ ಕೆಲಸ ಕೂಡ ಕ್ಯಾನ್ಸಲ್ ಆಯಿತು. ಒಂದೊಂದು ಸಲ ಹಾಗೇನೆ, ಏನು ಕೆಲಸ ಇಲ್ಲ ಅಂತ ಆರಾಮಾಗಿರೋಣ ಅಂತ ಅಂದ್ಕೊತೀನಲ್ಲ, ಅವತ್ತೇ ನನಗೆ ಏನಾದರೂ ಮತ್ತೆ ಕೆಲಸ ಜಾಸ್ತಿ ಬರುತ್ತೆ. ಇವತ್ತೊಂದು ಎರಡು ವೀಡಿಯೋ ಕುತ್ಕೊಂಡು ಆರಾಮಾಗಿ ಎಡಿಟಿಂಗ್ ಮಾಡಿಬಿಡೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಆದರೆ ನನಗೆ ಇವತ್ತು ಕೂಡ ಒಂದೇ ವೀಡಿಯೋ ಎಡಿಟ್ ಮಾಡೋಕ್ಕಾಗೋದು. ದಿನ ನಾನು ಒಂದೇ ವೀಡಿಯೋ ಎಡಿಟ್ ಮಾಡೋದು, ಆವಾಗೆಲ್ಲ ಎರಡು ಮೂರು ವೀಡಿಯೋಗಳನ್ನ ಎಡಿಟ್ ಮಾಡ್ಕೊತಾ ಇದ್ದೆ. ಇವಾಗ ಏನಾಗಿದೆಯೋ ನನಗೆ ಗೊತ್ತಿಲ್ಲ.
ಹಾಗಾಗಿದೆ. ಆಮೇಲೆ ಮತ್ತೆ ಹೋಗಿ ಅವರಿಗೆ ಇನ್ನೊಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಬಿಟ್ಟು ಕೊಟ್ಟೆ, ಕೀಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಈಗ ಹನ್ನೆರಡೂವರೆ ಆಗಿತ್ತು, ಹಾಗಾಗಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಹಾಗೆ ರಸಮ್ ಕೂಡ ನೋಡಿ ಸ್ವಲ್ಪ ಮಾಡಿದೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿದೆ. ಹಾಗೆ ನನಗೆ ಸಾಂಬಾರಿತ್ತಲ್ವ, ಅದನ್ನೇ ಬಿಸಿ ಮಾಡಿಕೊಂಡು ಒಂಚೂರು ಹಪ್ಪಳ ಕರಿದು ಹಾಗೆ ಊಟ ಮಾಡಿದ್ವಿ. ತುಪ್ಪ ಬೆಳಗ್ಗೆ ಕಾಯಿಸಿದ್ದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ಬಂದಿದೆ. ತುಪ್ಪನ ಕಾಯಿಸಿದ ತಕ್ಷಣ ಅದು ಬಿಸಿ ಇದ್ದಾಗೇ ನೀವು ಈ ಥರ ಸ್ಟೀಲ್ ಬಾಕ್ಸಿಗೆ ಹಾಕಿ ಮುಚ್ಚಳ ಹಾಕಿಡಿ, ಆವಾಗ ಅದು ಮರಳು ಮರಳಾಗಿ ಬರುತ್ತೆ. ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ. ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ, ಯಾಕಂದರೆ ಬರೀ ನನಗೆ ಅಲ್ಲಿ ಅವ್ರು ಕಳೆ ಕೀಳ್ತಾ ಇದ್ರಲ್ವ, ನಾನು ಅವ್ರ ಜೊತೆಗೆ ಹೊರಗಡೆನೇ ಆಗಿಬಿಟ್ಟೆ. ಹಾಗಾಗಿ ಹಾಗೆ ನೆಕ್ಸ್ಟ್ ಡೇ ಇದು, ಅದಕ್ಕೆ ನಿನ್ನೆನೇ ಹೇಳಿದ್ದೆ ಅಲ್ಲ, ಇವತ್ತಿಂದು ನಾಳೆದು ಎರಡು ಸೇರಿಸಿ ಹಾಕ್ತೀನಿ ವೀಡಿಯೋನ ಅಂತ ಹೇಳಿ. ಮತ್ತು ಈಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬಂದಾಗ ಕೂಡ ಸಂಜೆ ಏಳು ಗಂಟೆನೋ ಆಗಿತ್ತು. ಆಮೇಲೆ ಅದರಲ್ಲಿ ಅಜ್ಜನೂ ತುಂಬ ಏನು ಊಟ ಮಾಡಲಿಲ್ಲ, ಒಂದು ಸ್ವಲ್ಪ ಮಾತ್ರ ಊಟ ಮಾಡಿದ್ರು. ರಸಮ್ ಹಾಗೆ ಉಳಿದಿತ್ತು, ಸಾಂಬಾರು ಹಾಗೆ ಉಳಿದಿತ್ತು. ಅದನ್ನೇ ಇಬ್ಬರು ಒಂಚೂರು ಚೂರು ಊಟ ಮಾಡಿದ್ವಿ ಶಾಸ್ತ್ರ ಅಂತ. ಆಮೇಲೆ ಹಾಗೆ ಮಲಗಿದ್ವಿ. ಈಗ ಬೆಳಗ್ಗೆ ನಾನು ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ, ಪಾತ್ರೆ ಎಲ್ಲ ಒರೆಸಿ ಇಡ್ತಾ ಇದ್ದೀನಿ. ಬೆಳಗ್ಗೆ ನಾನು ಎದ್ದ ತಕ್ಷಣ ಸುಪ್ರಭಾತ ಹಾಕ್ಕೊತೀನಿ. ನಮ್ಮ ಮನೆಯವರು ಹೇಳ್ತಾಯಿದ್ರು ಅದು ಎಷ್ಟು ಚೆನ್ನಾಗಿರುತ್ತಲ್ಲ ಕೇಳೋದಕ್ಕೆ ಅಂತ. ನನಗೂ ಅಷ್ಟೇ, ಅದು ಕೇಳಿದ ತಕ್ಷಣ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಿಮಗೂ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೇಳಿರಬಹುದೇನೋ. ನಾನು ಆಮೇಲೆ ಮ್ಯೂಟ್ ಮಾಡಿದೆ, ಯಾಕಂದರೆ ಕಾಪಿರೈಟ್ ಸ್ಟ್ರೈಕ್ ಆ ಥರದ್ದು ಏನೂ ಬರಬಾರ್ದು ಅಂತ ಹೇಳಿ.
ಹಾಗೆಯೇ ನಿನ್ನೆ ನಮ್ಮನೆಯವ್ರು ಹೇಳಿದ್ರಲ್ವ ಖಾರಬೇಳೆ ಮಾಡು ಅಂತೇಳಿ, ಇವತ್ತು ಅದೇ ಖಾರಬೇಳೆನ ಮಾಡ್ತಾಯಿದ್ದೀನಿ. ನನಗೆ ಯಾರೋ ಮೊನ್ನೆ ಅದ್ರ ರೆಸಿಪಿನ ಡೀಟೇಲಾಗಿ ಶೇರ್ ಮಾಡಿ ಅಂತ ಹೇಳಿದಾರೆ. ನೋಡೋಣ ಇವತ್ತು ಮಾಡ್ತೀನೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ, ಆದರೆ ಖಂಡಿತ ಮಾಡ್ತೀನಿ. ಹಾಗೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಕೂಡ ಮಾಡೋಣ ಅಂತ ಇದ್ದೀನಿ. ಹಾಗೆ ನನ್ನ ಗಿಡದಲ್ಲಿ ನೋಡಿ ಚೆರಿ ಟೊಮೆಟೊ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಇದೊಂಥರ ವಾಸನೆ ವಾಸನೆ ಅಂತ ಅಂದ್ಕೊಂಡಿದ್ದೆ. ನಾನು ನಿನ್ನೆ ಸಂಜೆ ಅಜ್ಜ ಕೀಳ್ತಾ ಇದ್ರಲ್ವ ಕಳೆನ, ಆವಾಗ ತಿಂದು ನೋಡಿದೆ, ಎಷ್ಟು ಸ್ವೀಟ್ ಇತ್ತು ಅಂದರೆ ಅಷ್ಟು ಸ್ವೀಟ್ ಇತ್ತು. ಹಾಗಾಗಿ ಇವತ್ತು ಆ ಖಾರಬೇಳೆಗೆ ಅದನ್ನು ಕೂಡ ಒಂದು ಸ್ವಲ್ಪ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಖಾರಬೇಳೆಗೆ ನಾನು ಹುರಿಯೋದಕ್ಕೆ ಈರುಳ್ಳಿ, ಟೊಮೆಟೊ, ಹಾಗೆ ಕರಿಬೇವು, ಕ ಬೆಳ್ಳುಳ್ಳಿ ಹಾಕಿ ಇದು ಚೆನ್ನಾಗಿ ಹುರಿದ ನಂತರ ನಾನು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಹಾಕ್ತೀನಿ. ಆಮೇಲೆ ಬೇಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಅದಕ್ಕೇ ಆ ಖಾರನ ಮಿಕ್ಸ್ ಮಾಡಿದ್ರೆ ಖಾರಬೇಳೆ ರೆಡಿ ಆಗುತ್ತೆ. ಹಾಗೆಯೇ ಈ ಕಡೆ ನಾನು ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ, ಕರಿಬೇವು, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಆದರೆ ಇವತ್ತು ಸ್ವಲ್ಪ ನಾನು ತೆಳ್ಳಗಾಗ್ಬಿಟ್ಟಿತ್ತು, ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ಫಸ್ಟಿಗೆ ತೆಳ್ಳಗೆ ಅನಿಸುತ್ತೆ, ಆಮೇಲೆ ಅದು ಗಟ್ಟಿ ಬರುತ್ತೆ. ಖಾರಬೇಳೆ ಹೋಗಿ ಒಳ್ಳೆ ಬೇಳೆ ಸಾರು ಥರ ಆಗಿಬಿಟ್ಟಿತ್ತು. ಅದು ಬೇಳೆ ತುಂಬ ಬೆಂದಿದ್ದಕ್ಕೋ ಅಥವಾ ನಾನು ನೀರು ಜಾಸ್ತಿ ಮಿಕ್ಸ್ ಮಾಡಿದ್ನೋ ಗೊತ್ತಿಲ್ಲ. ಇವತ್ತು ರೊಟ್ಟಿನೂ ಅಷ್ಟೇ ನಾನು ವೀಡಿಯೋನ ಮಾಡ್ಕೊಂಡಲೇ ಇಲ್ಲ. ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ದೆ. ಏನಂದರೆ ಅಕ್ಕಿ ಹಿಟ್ಟು ಅರ್ಧ ಹಾಗೆ ಜೋಳದ ಹಿಟ್ಟು ಅರ್ಧ ಹಾಕಿ ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ನಾನಿವಾಗ ಅದೇ ಥರ ಮಾಡ್ತೀನಿ. ಈಗ ತಾಲಿಪಟ್ಟು ಮಾಡಿದ್ರು ಅಷ್ಟೇ, ಈಗ ಅಕ್ಕಿ ರೊಟ್ಟಿಗೂ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಒಂದು ಅಂದರೆ ಅದು ಬರೀ ಜೋಳದ ರೊಟ್ಟಿ ಮಾಡಿದ್ರೆ ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ ಇವರು. ನಾನು ಪ್ರಿವಿಯಸ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ. ಹಾಗಾಗಿ ಈ ಥರ ಮಾಡ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟು ನಮ್ಮ ಮನೆಯವರ ಫೇವ್ರೇಟ್ ಎರಡೂ ಅಷ್ಟೇ, ಬದನೆಕಾಯಿ ಬಜ್ಜಿ ಹಾಗೆಯೇ ಖಾರಬೇಳೆ. ಯಾವ್ದು ತಿನ್ನಲಿ ಯಾವ್ದು ಬಿಡಲಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಖಾರಬೇಳೆ ತುಂಬ ಚೆನ್ನಾಗಾಗಿತ್ತು. ನಾನು ಈ ಅವರೆಕಾಳಲ್ಲಿ ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಇದು ಹಿಸ್ಕವ್ರೆ ಅಲ್ಲ, ಇದು ಬಳ್ಳಿ ಅವರೆ, ಅದಕ್ಕೇ. ಹಾಗೆಯೇ ಮಧ್ಯಾಹ್ನ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಮನೆಯವರು ಮಾವಿನಕಾಯಿ ಸಾಸಿವೆ ಮಾಡು ಅಂತ ಹೇಳಿದ್ರು. ಅವರು ಮುಂಚೆ ಮಾವಿನಕಾಯಿ ಸಾಸಿವೆ, ಆ ತಂಬುಳಿ ಸಾರು ಆ ಥರದ್ದೆಲ್ಲ ಈ ಊಟನೇ ಮಾಡ್ತಿರ್ಲಿಲ್ಲ. ಇವಾಗ ಏನೋ ಗೊತ್ತಿಲ್ಲ, ಬೇಳೆ ಸಾರು ಬೇಡ, ಏನಾದ್ರು ತಣ್ಣಗಿರೋ ಸಾರು ಮಾಡು ಅಂತ ಹೇಳ್ತಾರೆ. ಆ ಸೆಕೆಗೋ ಏನೋ ಗೊತ್ತಿಲ್ಲ, ಅದಕ್ಕೇ ಇವತ್ತು ಮಾವಿನಕಾಯಿ ಸಾಸಿವೆನ ಮಾಡ್ತಾಯಿದ್ದೀನಿ. ಇದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಸುಮಾರು ಸಲ. ಹಾಗೆಯೇ ಮುಖಕ್ಕೆ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಇವಾಗ ತುಂಬ ಮಾಡ್ಕೊತಾ ಇದ್ದೀನಿ. ನನ್ನ ಬಗ್ಗೆನೂ ಕೂಡ ನಾನು ಸ್ವಲ್ಪ ಕೇರ್ ತೊಗೊತಾ ಇದ್ದೀನಿ.
ಹಾಲು ಹಾಗೆ ಏನದು ಕಡಲೆ ಹಿಟ್ಟು, ಸ್ವಲ್ಪ ಜೇನುತುಪ್ಪ ಸೇರಿಸಿ ಇದನ್ನು ಹಚ್ಕೊತಾ ಇದ್ದೀನಿ. ಇದರಿಂದ ತುಂಬ ಗ್ಲೋ ಬರುತ್ತೆ ಅಂತ ಚಿನ್ನಿ ಹೇಳಿದ್ಲು, ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊನ್ನೆ ಅವಳು ಬಂದು ಹೋದಾಗಿಂದ. ಹಾಗೆಯೇ ಮಜ್ಜಿಗೆ ಮೆಣಸಿದು, ನಾನು ಮಾಡಿರೋ ಮಜ್ಜಿಗೆ ಮೆಣಸೇ ಇದು. ಇದನ್ನು ಇವತ್ತು ಕರೆದೆ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಅನಿಸಿತ್ತು, ಆದರೆ ಇವತ್ತು ತಿಂದಾಗ ಸರಿ ಇತ್ತು ಉಪ್ಪು ಅಂತ ಅನ್ನಿಸ್ತು. ನಾನು ಎಲ್ಲ ಅಡುಗೆಗೂ ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕ್ತೀನಿ. ನನಗೆ ಉಪ್ಪು ಜಾಸ್ತಿ ಆದರೆ ಕಮ್ಮಿ ಮಾಡೋದು ಕಷ್ಟ ಅಲ್ವಾ? ಉಪ್ಪು ಕಮ್ಮಿ ಆದರೆ ಬೇಕಿದ್ರೆ ಹಾಕ್ಕೊಂಡು ಸರಿ ಮಾಡ್ಬೋದು, ಆದರೆ ಇದನ್ನೆಲ್ಲ ಸರಿ ಮಾಡೋಕ್ಕೆ ಬರೋದಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಇಲ್ಲ ಸರಿ ಇದೆ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಸರಿ ಇದೆ ಅಂದಮೇಲೆ ಸರಿ ಇದೆ ಅಂತ, ಯಾಕಂದರೆ ಅವ್ರು ಸ್ವಲ್ಪ ನಾವು ಉಪ್ಪು ತಿನ್ನೋದು ಜಾಸ್ತಿ, ಹಾಗಾಗಿ. ಹಾಗೆಯೇ ಈಗ ಮಜ್ಜಿಗೆ ಮೆಣಸು ಕರಿದು ಆಯಿತು. ಅದು ಅದರ ಇದರಲ್ಲೇ ಸ್ವಲ್ಪ ಸಾರಿಗೆ ಕೂಡ, ಸಾರಿ ಸಾಸಿವೆಗೆ ಕೂಡ ನಾನು ಒಗ್ಗರಣೆನ ಹಾಕಿದೆ. ಚೆನ್ನಾಗಾಗಿತ್ತು ಮಾವಿನಕಾಯಿ ಸಾಸಿವೆ. ಶ್ರೇಯು ಹೋದ್ಸಲ ಹಾಸ್ಟೆಲಲ್ಲಿ ಅಂಟಿನುಂಡೆ ಎಲ್ಲ ತರ್ತಾರೆ ಮಮ್ಮಿ ಅಂತ ಹೇಳಿದ್ದ, ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳಿದ್ದ. ಅವ್ನು ಹೋದ್ಸಲ ಶೇಂಗಾ ಉಂಡೆ ಕೂಡ ಮಾಡಿಸ್ಕೊಂಡು ಹೋಗಿದ್ದ ಅಲ್ವಾ, ಹಾಗಾಗಿ ಅವ್ನು ಬರ್ತಾನಲ್ವ. ಈಗ ಮಕ್ಕಳು ಮನೆಗೆ ಬರ್ತಾರೆ ಅಂದರೆ ಏನಾದರೂ ತಿನ್ನಕ್ಕೆ ಕೊಡು ಕೊಡು ಅಂತಿರ್ತಾರೆ. ಮನೆಯಲ್ಲಿ ಮಕ್ಕಳಿದ್ರೆ ಗೊತ್ತಿರುತ್ತೆ ಪೇರೆಂಟ್ಸ್ಗಳಿಗೆ ಅದು ಎಷ್ಟು ಮಕ್ಕಳನ್ನ ಮ್ಯಾನೇಜ್ ಮಾಡೋದು ಕಷ್ಟ ಅಂತ ಹೇಳಿ. ಹಾಗಾಗಿ ಮಧ್ಯಾಹ್ನ ಊಟ ಆದಮೇಲೆ ನಮ್ಮ ಮನೆಯವರು ಇದ್ದರು, ನಾನು ನಮ್ಮ ಮನೆಯವರು ಸೇರಿ ಅಂಟಿನುಂಡೆ ಮಾಡೋಣ ಅಂತ ಹೇಳಿ ಈಗ ಮಾಡ್ತಾಯಿದ್ವಿ. ಇದನ್ನು ಮಾಡ್ತೀನಿ ಮಾಡ್ತೀನಿ ಅಂತ ತುಂಬ ದಿನ ಆಗಿತ್ತು. ಚಿನ್ನಿ ಬಂದಾಗೇ ಅವಳ ಹತ್ರ ಡೇಟ್ಸ್ನ ನಾನು ಬೀಜ ಬಿಡಿಸಿ ಇಟ್ಟಿದ್ದೆ, ಮಾಡೋಣ ಮಾಡೋಣ ಅಂತ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತಾದರೂ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಅಂಟನ್ನ ಕರೆದು ಎತ್ತಿಟ್ಕೊಂಡೆ. ಆನಂತರ ಬಾದಾಮಿ, ಗೋಡಂಬಿ ಹಾಗೆ ಪಂಪ್ಕಿನ್ ಸೀಡ್ ಇರುತ್ತಲ್ವ, ಅದನ್ನು ಸ್ವಲ್ಪ ನಾನು ಕಟ್ ಮಾಡಲಿಲ್ಲ, ಮಿಕ್ಸಿಲೇ ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡೆ. ಕೆಲವೊಂದು ದೊಡ್ಡಕ್ಕಿತ್ತು, ಕೆಲವೊಂದು ಸ್ವಲ್ಪ ಸಣ್ಣ ಕೂಡ ಆಗಿತ್ತು. ಹಾಗೆಯೇ ನಿನ್ನೆ ನಾನು ಉತ್ತುತ್ತಿನ ತರ್ಬ ತರಬೇಕು ಅಂತ ಹೋದವಳು, ನಂಗೆ ಅದನ್ನು ಮರ್ತೇ ಬಂದಿದ್ದೀನಿ. ಅದಿಲ್ಲ ಅಂತಲೇ ಇಷ್ಟು ದಿನ ಅಂಟಿನ ಉಂಡೆ ಮಾಡಿರಲಿಲ್ಲ. ನಿನ್ನೆ ಅದಕ್ಕೆ ಅಂತ ಹೋದ್ರೂ ಸೂಪರ್ ಮಾರ್ಕೆಟಲ್ಲಿ ನಾನು ಹಾಗೆ ಮರೆತು ಬಂದಿದ್ದೀನಿ. ಅದಿಲ್ದಿದ್ರೂ ಅಡ್ಡಿಲ್ಲ ಅಂತ ಹೇಳಿ ಇವತ್ತು ಮಾಡ್ತಾಯಿದ್ದೀನಿ. ಹಾಗೆಯೇ ಡೇಟ್ಸ್ನ ನಾನು ಮಿಕ್ಸಿಲಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಅದನ್ನು ಕೂಡ ನಾನು ತುಪ್ಪದಲ್ಲೇ ಕರೆದುಬಿಟ್ಟು ಆ ನಂತರ ಡ್ರೈ ಫ್ರೂಟ್ಸು ಮತ್ತು ಸ್ವಲ್ಪ ಏನದು ಬೆಲ್ಲನ ನಾನು ಕಾಯಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಯಿತು ಅಂದರೆ ಬೆಲ್ಲ ಹಾಕೋಣ ಅಂತ. ನೀವೇನಾದರೂ ಡೇಟ್ಸ್ನ ಜಾಸ್ತಿ ಹಾಕಿದ್ರೆ ಬೆಲ್ಲ ಹಾಕೋ ಅವಶ್ಯಕತೆ ಬೀಳೋದಿಲ್ಲ. ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ಅಂದರೆ ಉತ್ತುತ್ತೆ ಕೂಡ ಇರಲಿಲ್ಲಲ್ಲ, ಹಾಗಾಗಿ ಅದಕ್ಕೆ ನಾನು ಒಂಚೂರೇ ಒಂದು ನಾಲ್ಕು ಚಮಚದಷ್ಟು ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಆದರೆ ಇವತ್ತು ಸ್ವಲ್ಪ ತುಪ್ಪ ಜಾಸ್ತಿ ಆಗಿಬಿಟ್ಟಿತ್ತು ನೋಡಿ, ಕೈಯಲ್ಲೆಲ್ಲ ತುಪ್ಪ ತುಪ್ಪ ಇದೆ. ಆಮೇಲೆ ನಾನು ಸ್ವಲ್ಪ ತುಪ್ಪನೆಲ್ಲ ಹಿಂಡಿ ತೆಗೆದು ಉಂಡೆನ ಕಟ್ಟಿದೆ. ಉಂಡೆ ಕಟ್ಟೋಕ್ಕೆ ಮಾತ್ರ ತುಂಬ ಚೆನ್ನಾಗಿ ಬಂತು. ಈಗ ಮಕ್ಕಳೆಲ್ಲ ಮನೇಲಿರ್ತಾರಲ್ವ ರಜದಲ್ಲಿ, ಅದು ಇದು ಹಾಳು ಮುಳ್ಳು ತಿನ್ನಕ್ಕೆ ಕೊಡೋದಕ್ಕಿಂತನೂ ಈ ಥರದನ್ನು ಮಾಡಿ ಕೊಟ್ಟರೆ ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ, ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ನೀವು ಬೆಲ್ಲನೂ ಏನು ಹಾಕಬೇಕು ಅಂತ ಏನಿಲ್ಲ, ಆ ಡೇಟ್ಸ್ನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಅದರಲ್ಲೇ ಸ್ವೀಟಿನ ಅಂಶ ಇರುತ್ತೆ.
ಇದು ರೆಸಿಪಿ ನಿಮಗೆ ಬೇಕಾದರೆ ನಾನು ಹಳೆ ವೀಡಿಯೋದಲ್ಲಿ ಕೂಡ ಇದೆ, ಇಲ್ಲಾಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಆರಾಮಾಗಿ ಸಿಗುತ್ತೆ. ನನಗೂ ಕೂಡ ಮರ್ತೋದಂಗೆ ಆಗಿಬಿಟ್ಟಿತ್ತು. ನಾನು ಒಂದು ಸಲ ಮತ್ತೆ ವೀಡಿಯೋ ನೋಡಿಬಿಟ್ಟೇನೆ ಮತ್ತೆ ಮಾಡಿದೆ. ಇಷ್ಟು ಆಗಿದೆ, ನೋಡೋಣ ಅವ್ನು ತಿಂತಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ತಿಂದರೆ ಮತ್ತೆ ಮಾಡಿಕೊಡೋಕ್ಕಾಗುತ್ತೆ ಅಂತ ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಅಂದರೆ ಎಷ್ಟು ಡೇಟ್ಸ್ ಇತ್ತೋ ಅಷ್ಟು ಮಾತ್ರ ನಾನು ಮಾಡಿದೆ. ಮಕ್ಕಳು ಮನೆಗೆ ಬರ್ತಾರೆ ಅಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಇದಾಗಿತ್ತು ಇವತ್ತಿನ ವ್ಲಾಗ್. ಮಗ ಬರ್ತಾನೆ ಅಂತ ಏನೆಲ್ಲ ಪ್ರಿಪ್ರೇಷನ್ <laughs> ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ನಿಮ್ಮ ಬರ್ತೀನಿ. ಅಲ್ಲಿ ತನಕ ಬಾಯ್.